Ayush T V ಪ್ರೇಕ್ಷಕ ಮಹಾಶಯರಿಗೆ ಎಲ್ಲರಿಗೂ ನನ್ನ ವಂದನೆಗಳು. ಹಾಗೆ ಸಿದ್ಧವೈದ್ಯ ಕಾರ್ಯಕ್ರಮಕ್ಕೆ ಎಲ್ಲ ಪ್ರೇಕ್ಷಕರಿಗೂ ಶುಭವನ್ನು ಕೋರುತ್ತಾ ಆಹ್ವಾನ ಆಹ್ವಾನಿಸ್ತಾ ಇದ್ದೀವಿ.
ಶ್ವಾಸಕೋಶದ ಕ್ಷಮತೆ ಕಡಿಮೆ ಆಗಲು ಪ್ರಮುಖ ಕಾರಣ ಆಸ್ತಮಾ. ಶ್ವಾಸಕೋಶಕ್ಕೆ ಗಾಳಿಯನ್ನು ಒದಗಿಸುವ ನಾಳಗಳು ಕಿರಿದಾದಾಗ ಅಥವಾ ಕೆಲವು ಮುಚ್ಚಿ ಹೋದಾಗ ಅಗತ್ಯವಿರುವಷ್ಟು ಪ್ರಮಾಣದ ಆಮ್ಲಜನಕ ಹೀರಿಕೊಳ್ಳಲು ಶ್ವಾಸಕೋಶಕ್ಕೆ ಸಾಧ್ಯವಾಗುವುದಿಲ್ಲ. ಹೀಗಾಗಿ ಹೆಚ್ಚಿನ ಆಮ್ಲಜನಕದ ಅಗತ್ಯವಿರುವ ಕಾರಣ ಇದನ್ನು ಪೂರೈಸಲು ಸಾಧ್ಯವಾಗದೆ ದೇಹಕ್ಕೆ ಕತ್ತಲೆ ಕವಿಯುತ್ತದೆ. ಒಂದು ಉಸಿರಿನಲ್ಲಿ ಪಡೆಯಬೇಕಾದ ಆಮ್ಲಜನಕವನ್ನು ಪಡೆಯಲು ಕೆಲವು ಬಾರಿ ಉಸಿರಾಡಬೇಕಾಗುತ್ತದೆ. ಇದನ್ನೇ ಆಸ್ತಮಾ ಎಂದು ಕರೆಯುತ್ತಾರೆ. ಆಸ್ತಮಾ ರೋಗ ಇಂದು ಹೆಚ್ಚು ವ್ಯಾಪಕವಾಗಿದ್ದು ಭಾರತದಲ್ಲಿ ಪ್ರತಿ ಹತ್ತು ಜನರಲ್ಲಿ ಒಬ್ಬರಿಗಾದರೂ ಆಸ್ತಮಾ ಇದೆ. ವೈದ್ಯಕೀಯ ಭಾಷೆಯಲ್ಲಿ ಆಸ್ತಮ್ಯಾಟಿಕ್ ಬ್ರಾಂಕೈಟಿಸ್ ಎಂದು ಕರೆಯುತ್ತಾರೆ. ಬ್ರಾಂಕೈಟಿಸ್ ಎಂದರೆ ಶ್ವಾಸನಾಳಗಳಾದ ಬ್ರಾಂಕಿಯಲ್ ನಾಳಗಳಿಗೆ ಆಗಿರುವ ತೊಂದರೆ ಎಂದು ಅರ್ಥ. ಇದು ಮಾರಕವಲ್ಲದಿದ್ದರೂ ಸೂಕ್ತ ಆರೈಕೆ, ಮಾಹಿತಿ ಮತ್ತು ಔಷಧಿಗಳ ಕೊರತೆಯಿಂದ ಜನರು ಆಸ್ತಮಾ ಆಘಾತಕ್ಕೆ ಒಳಗಾಗುತ್ತಾರೆ. ಒಂದು ವೇಳೆ ಅಗತ್ಯವಿರುವಷ್ಟು ಆಮ್ಲಜನಕ ಪೂರೈಸಲು ಸಾಧ್ಯವಾಗದೆ ಹೆಚ್ಚು ಒತ್ತಡ ಹೇರುವಾಗ ಈಗಾಗಲೇ ಸಂಕುಚಿತಗೊಂಡಿದ್ದ ಶ್ವಾಸನಾಳಗಳು ಇನ್ನಷ್ಟು ಸಂಕುಚಿತಗೊಳ್ಳುತ್ತಾ ಮುಚ್ಚಿಯೇ ಹೋಗಿ ಆಮ್ಲಜನಕ ನೀಡಲು ಸಾಧ್ಯವಾಗದೆ ಸ್ಥಗಿತಗೊಂಡು ಎದುರಾಗುವ ಸಮಸ್ಯೆಗೆ ಆಸ್ತಮಾಘಾತ ಅಥವಾ ಆಸ್ತಮಾ ಅಟ್ಯಾಕ್ ಎಂದು ಕೂಡ ಕರೆಯುತ್ತಾರೆ. ಆಸ್ತಮಾ ರೋಗದ ಲಕ್ಷಣಗಳು ಹೀಗಿರುತ್ತವೆ. ಎದೆಯ ಭಾಗದಲ್ಲಿ ಬಿಗಿದಂತಾಗುವುದು, ಉಸಿರಾಡಲು ಕಷ್ಟವಾಗುವುದು, ಸತತವಾದ ಕೆಮ್ಮು, ಕಫದ ಉತ್ಪಾದನೆಯಲ್ಲಿ ಹೆಚ್ಚಳ, ಉಸಿರಾಡುವಾಗ ಸೀಟಿ ಹೊಡೆದಂತೆ ಸದ್ದು ಬರುವುದು.
ಇನ್ನು ಆಸ್ತಮಾದೊಂದಿಗೆ ಹೇಗೆ ನಮ್ಮ ದಿನನಿತ್ಯದ ಜೀವನವನ್ನು ವ್ಯತ್ಯಾಸವಾಗದಂತೆ ನೋಡಿಕೊಳ್ಳಬೇಕು ಎಂಬುದನ್ನು ತಜ್ಞರು ಈ ರೀತಿಯಾಗಿ ಹೇಳಿದ್ದಾರೆ. ನಿಮಗೆ ಅಲರ್ಜಿ ಕಾರಕವಾಗಿರುವ ಕಣಗಳು ಯಾವುವು ಹಾಗೂ ಯಾವ ವಸ್ತುಗಳು ಉಸಿರಿನ ಮೂಲಕ ಒಳಬಂದಾಗ ಉರಿ ಎದುರಾಗುತ್ತದೆ ಎಂದು ಗಮನಿಸಿ. ಈಗಾಗಲೇ ಇರುವ ಸ್ಥಿತಿ ಕೊಂಚ ಹೆಚ್ಚಿದಂತೆ ಕಾಣಿಸಿಕೊಂಡರೆ ಇದಕ್ಕೆ ಆ ಸಮಯದಲ್ಲಿ ಮತ್ತು ಆ ಸ್ಥಳದಲ್ಲಿದ್ದ ಯಾವ ಅಂಶ ಇದಕ್ಕೆ ಕಾರಣವಾಗಿರಬಹುದು ಎಂಬುದನ್ನು ಕೂಡ ಅವಲೋಕಿಸಿ. ನಿಮಗೆ ಸಾಧ್ಯವಾಗದಿದ್ದರೆ ನಿಮ್ಮ ಆಪ್ತರಿಗೆ ಈ ಕೆಲಸ ಮಾಡಲು ಕೇಳಿಕೊಳ್ಳಿ. ಒಂದಕ್ಕಿಂತ ಹೆಚ್ಚು ವಸ್ತುಗಳು ಕಾರಣ ಎಂದು ಕಂಡುಬಂದರೂ ಇದನ್ನು ಬರೆದಿಡಿ ಹಾಗೂ ಮುಂದಿನ ಬಾರಿ ಇನ್ನೊಂದು ಸ್ಥಳದಲ್ಲಿ ಈ ಪರಿಸ್ಥಿತಿ ಎದುರಾದಾಗ ಅಲ್ಲಿನ ವಸ್ತುಗಳ ಬಗ್ಗೆ ಬರೆದಿಡಿ. ಇವೆರಡರಲ್ಲಿಯೂ ಸಮಾನವಾಗಿರುವ ವಸ್ತುಗಳು ನಿಮಗೆ ಅಲರ್ಜಿ ಕಾರಕವಾಗಿರುವ ಸಾಧ್ಯತೆ ಹೆಚ್ಚಾಗಿದ್ದು, ಇನ್ನು ಒಂದೆರಡು ಬಾರಿ ಹೀಗೆ ಪರೀಕ್ಷಿಸಿ ನೋಡಿದಾಗ ಖಚಿತ ಮಾಹಿತಿ ದೊರಕಿಯೇ ದೊರಕುತ್ತದೆ. ಈ ವಸ್ತುಗಳಿಂದ ಆದಷ್ಟು ದೂರವಿರಿ ಅಥವಾ ಸೂಕ್ತ ರಕ್ಷಣೆಯನ್ನು ಪಡೆಯಬೇಕು ಹಾಗೂ ಈ ಪರಿಸ್ಥಿತಿಯನ್ನು ಎದುರಿಸಲು ಸದಾ ಸನ್ನದ್ಧರಾಗಿರಬೇಕು. ನಿತ್ಯದ ಔಷಧಿಗಳನ್ನು ಸದಾ ನಿಮ್ಮೊಂದಿಗೆ ಕೊಂಡೊಯ್ಯಬೇಕು. ಕಾರಣಾಂತರಗಳಿಂದ ತಡವಾದರೆ ಮತ್ತು ಆ ಸಮಯದಲ್ಲಿ ಔಷಧಿ ಇಲ್ಲದಿದ್ದರೆ ಇದು ನಿಮ್ಮ ಆರೋಗ್ಯಕ್ಕೆ ಮಾರಕವಾಗಬಹುದು. ಆಸ್ತಮಾ ಯಾವಾಗ ಬೇಕಿದ್ದರೂ ಆಘಾತದ ಮೂಲಕ ಎರಗಬಹುದು. ಹಾಗಾಗಿ ನಿಮಗೆ ವೈದ್ಯರು ನೀಡುವ ಔಷಧಿಗಳನ್ನು ಸಾಕಷ್ಟು ಪ್ರಮಾಣದಲ್ಲಿ ಸದಾ ನಿಮ್ಮೊಂದಿಗೆ ಇರಿಸಿಕೊಂಡಿರಬೇಕು. ಆಸ್ತಮಾ ಆಘಾತ ಯಾವುದೇ ಮುನ್ನೆಚ್ಚರಿಕೆ ಇಲ್ಲದೆಯೇ ಎರಗುತ್ತದೆ ಹಾಗೂ ಆಘಾತ ಎದುರಾಗುವ ಸಮಯದಲ್ಲಿ ನಿಮಗೆ ನೆರವು ನೀಡಲು ಆಪದ್ಬಾಂಧವ ಎಂದರೆ ನಿಮಗೆ ನೀಡಲಾದ ಇನ್ಹೇಲರ್ ಉಪಕರಣ ಮಾತ್ರ. ಬೇರೆ ಯಾವುದೇ ವ್ಯಕ್ತಿ ಆ ಸಮಯದಲ್ಲಿ ಹತ್ತಿರ ಇದ್ದರೂ ಅಥವಾ ಅತಿ ಹೆಚ್ಚು ಎಂದರೆ ನಿಮ್ಮನ್ನು ವೈದ್ಯಕೀಯ ನೆರವು ದೊರಕಿಸುವಲ್ಲಿ ನೆರವಾಗುತ್ತಾರೆಯೇ ಹೊರತು ಇನ್ನೇನು ಮಾಡಲು ಅಸಹಾಯಕರಾಗುತ್ತಾರೆ. ಹಾಗಾಗಿ ನಿಮ್ಮ ಇನ್ಹೇಲರ್ ಸದಾ ನಿಮ್ಮೊಂದಿಗೆ ಇರಬೇಕು. ಎಲ್ಲಿ ಹೋದರೂ ಸದಾ ಕೊಂಡೊಯ್ಯಬೇಕು. ಅಲ್ಲದೆ ಸಾಮಾನ್ಯವಾಗಿ ಇದರಲ್ಲಿ ಎಷ್ಟು ಬಾರಿ ಉಪಯೋಗಿಸಬಹುದು ಎಂಬುದನ್ನು ನಮೂದಿಸಲಾಗಿರುತ್ತದೆ. ಈ ಪ್ರಮಾಣ ಪೂರ್ಣವಾಗಿ ಮುಗಿಯುವ ಮುನ್ನವೇ ಹೊಸತನ್ನು ಜೊತೆಯಲ್ಲೇ ಇರಿಸಿಕೊಳ್ಳಬೇಕು. ಸುಮಾರು ಅರ್ಧಕ್ಕೂ ಮೀರಿ ಖಾಲಿಯಾಗಿದೆ ಎಂದ ತಕ್ಷಣ ಇನ್ನೊಂದು ಜೊತೆಯಲ್ಲಿ ಇರಿಸಿಕೊಳ್ಳಬೇಕು. ಯಾವುದಕ್ಕೂ ಎರಡು ಇನ್ಹೇಲರ್ಗಳನ್ನು ಇರಿಸಿಕೊಳ್ಳುವುದೇ ಉತ್ತಮ. ಏಕೆಂದರೆ ಯಾವುದೋ ಕಾರಣದಿಂದ ನಿಮ್ಮ ಇನ್ಹೇಲರ್ನಲ್ಲಿ ಸಾಕಷ್ಟು ಔಷಧ ಇದ್ದು ಆ ಸಮಯದಲ್ಲಿ ತೆಗೆದುಕೊಳ್ಳದೇ ಇದ್ದರೆ ಅಥವಾ ಗಡಿಬಿಡಿಯಲ್ಲಿ ಇದರ ತುದಿ ಮುರಿದು ಹೋದರೆ ಎರಡನೆಯ ಇನ್ಹೇಲರ್ ಆಪದ್ಬಾಂಧವವಾಗುತ್ತದೆ.
ಧೂಮಪಾನ ಯಾವುದೇ ವ್ಯಕ್ತಿಗೆ ಹಾನಿಕಾರಕವೂ ಹೌದು. ಆದರೆ ಆಸ್ತಮಾ ರೋಗಿಗಳಿಗೆ ಇದು ಸಾವಿನ ಸರದಾರ. ಒಂದು ವೇಳೆ ನೀವು ಧೂಮಪಾನಿಯಾಗಿದ್ದು ನಿಮಗೆ ಆಸ್ತಮಾ ಇದ್ದರೆ ಧೂಮದ ಕಣಗಳು ನಿಮಗೆ ಅಲರ್ಜಿಕಾರಕವಲ್ಲದಿದ್ದರೂ ಸರಿ, ಇದು ನಿಮ್ಮ ಈಗಿರುವ ಆಸ್ತಮಾ ಸ್ಥಿತಿಯನ್ನು ಉಲ್ಬಣಿಸಬಹುದು. ಅಷ್ಟೇ ಅಲ್ಲ, ನೀವು ಸ್ವತಃ ಧೂಮಪಾನಿಯಲ್ಲದಿದ್ದರೂ ಇತರರು ಬಿಡುವ ಹೊಗೆಯು ನಿಮಗೆ ಮಾರಕವಾಗಿದೆ. ಈ ಸಂದರ್ಭ ಎದುರಾದರೆ ತಕ್ಷಣ ನಿಮ್ಮ ಬಳಿ ಇರುವ ಯಾವುದೇ ವಸ್ತ್ರದಿಂದ ಮೂಗನ್ನು ಮುಚ್ಚಿಕೊಳ್ಳಬೇಕು. ಆಸ್ತಮಾ ರೋಗಿಗಳಿಗೆ ಭಾರಿ ವ್ಯಾಯಾಮ ಮಾಡುವಂತಿಲ್ಲ ನಿಜ, ಆದರೆ ವ್ಯಾಯಾಮವೇ ಬೇಡ ಎನ್ನಲಾಗದು. ಏಕೆಂದರೆ ಶ್ವಾಸಕೋಶದ ಸ್ನಾಯುಗಳು ಬಲಪಡಿಸಲು ವ್ಯಾಯಾಮ ಅಗತ್ಯ. ಒಟ್ಟಾರೆ ಆರೋಗ್ಯ ಸಮತೋಲನದ ತೂಕವನ್ನು ಉಳಿಸಿಕೊಳ್ಳಲು ವ್ಯಾಯಾಮ ಅತ್ಯಗತ್ಯ. ನಿಮ್ಮ ಸಾಮರ್ಥ್ಯಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ವ್ಯಾಯಾಮ ಮಾಡಲೇಬೇಕು. ಏನೂ ಆಗದಿದ್ದರೂ ಸರಿ ಸಾಕಷ್ಟು ನಡಿಗೆಯನ್ನು ನಡೆಯಲೇಬೇಕು. ಆದರೆ ವ್ಯಾಯಾಮ ಪ್ರಾರಂಭಿಸುವ ಮುನ್ನ ನಿಮ್ಮ ಆಸ್ತಮಾ ನಿಯಂತ್ರಣದಲ್ಲಿದೆ ಎಂಬುದನ್ನು ಖಚಿತಪಡಿಸಿಕೊಂಡು ಪ್ರಾರಂಭಿಸಬೇಕು. ನಿಮ್ಮ ಮಾನಸಿಕ ನೆಮ್ಮದಿಯು ಆಸ್ತಮಾ ರೋಗವನ್ನು ನಿಯಂತ್ರಣದಲ್ಲಿರಿಸಲು ಅಗತ್ಯವಾಗಿದೆ. ಮಾನಸಿಕ ಒತ್ತಡಕ್ಕೂ ಆಸ್ತಮಾಘಾತಕ್ಕೂ ನಿಕಟ ಸಂಬಂಧವಿರುವುದನ್ನು ಅಧ್ಯಯನಗಳು ತಿಳಿಸಿವೆ. ಹಾಗಾಗಿ ಆದಷ್ಟು ಮಾನಸಿಕ ಒತ್ತಡಕ್ಕೆ ಒಳಗಾಗದಂತೆ ನೋಡಿಕೊಳ್ಳಬೇಕು. ಹಣ್ಣುಗಳಲ್ಲಿ ಉತ್ತಮ ಪ್ರಮಾಣದ ಆಂಟಿ ಆಕ್ಸಿಡೆಂಟ್ಗಳಿವೆ. ಅಲ್ಲದೆ ರೋಗ ನಿರೋಧಕ ಶಕ್ತಿಯನ್ನು ಉತ್ತಮಗೊಳಿಸುವ ವಿಟಮಿನ್ ಸಿ ಸಹ ಅಗತ್ಯ. ಇವುಗಳ ಜೊತೆಗೆ ಪ್ರೋಟೀನ್ ಮತ್ತು ಇತರ ಪೋಷಕಾಂಶಗಳು ಅಗತ್ಯವಾಗಿವೆ. ಈ ಅಂಶಗಳು ಹೆಚ್ಚಾಗಿರುವ ಆಹಾರಗಳಾದ ಬಸಳೆ ಸೊಪ್ಪು, ಪಾಲಕ್ ಸೊಪ್ಪು, ಸ್ಟ್ರಾಬೆರಿ, ಬ್ರೋಕಲಿ, ಟೊಮ್ಯಾಟೊ ಮೊದಲಾದವುಗಳನ್ನು ಆದಷ್ಟು ಹಸಿಯಾಗಿ ಅಥವಾ ಬೇಯಿಸಿ ಸೇವಿಸಿ. ಆಸ್ತಮಾ ಲಕ್ಷಣಗಳಿದ್ದರೆ ಆಹಾರ ಕ್ರಮದಲ್ಲಿ ಕೊಂಚ ಬದಲಾವಣೆ ಮಾಡಿಕೊಳ್ಳುವ ಮೂಲಕ ಸಾಕಷ್ಟು ಪ್ರಯೋಜನವನ್ನು ಪಡೆಯಬಹುದು. ಆದರೆ ನಿಮ್ಮ ಆಸ್ತಮಾ ಎಷ್ಟರ ಮಟ್ಟಿಗೆ ಉಲ್ಬಣಿಸಿದೆ ಎಂಬ ಅಂಶವನ್ನು ಪರಿಗಣಿಸಿ ವೈದ್ಯರೇ ನಿಮಗೆ ಸೂಕ್ತವಾದ ಆಹಾರವನ್ನು ಸೂಚಿಸುತ್ತಾರೆ. ಹಾಗಾಗಿ ವೈದ್ಯರ ಸಲಹೆ ಇಲ್ಲದೆ ನೀವಾಗಿಯೇ ಬೇರಾವುದೇ ಆಹಾರವನ್ನು ಪ್ರಯತ್ನಿಸಲು ಹೋಗದಿರಿ. ಯಾವುದೇ ಸಂದರ್ಭ ಎದುರಾದರೂ ಉದ್ವೇಗಕ್ಕೆ ಒಳಗಾಗದಿರಿ, ನಿರುಮ್ಮಳರಾಗಿರಿ. ಮಾನಸಿಕ ಕಾರಣಗಳು ಆಸ್ತಮಾ ಲಕ್ಷಣಗಳನ್ನು ಉಲ್ಬಣಿಸುತ್ತವೆ. ಅಮೆರಿಕದ ಶ್ವಾಸಕೋಶ ಸಂಸ್ಥೆ ದೀರ್ಘ ಉಸಿರಾಟದ ವ್ಯಾಯಾಮವನ್ನು ಮಾಡಿ ಸ್ನಾಯುಗಳನ್ನು ಸಡಿಲಿಸುವ ಮೂಲಕ ಒತ್ತಡ ಸನ್ನಿವೇಶಗಳಲ್ಲಿ ಮಾನಸಿಕ ನಿರಾಳತೆ ದೊರಕುತ್ತದೆ ಎಂದು ವಿವರಿಸುತ್ತದೆ. ಹೀಗಾಗಿ ಯಾವುದೇ ಸಂದರ್ಭದಲ್ಲಿ ಎದುರಾದರೂ ಸರಿ ನೀವು ಈ ಬಗ್ಗೆ ಆಲೋಚಿಸದೆ ನಿರುಮ್ಮಳರಾಗಿರಬೇಕು. ಹೀಗೆ ಆಸ್ತಮಾ ಕಾಯಿಲೆಗೆ ಪಾರಂಪರಿಕ ಮತ್ತು ಸಿದ್ಧ ವೈದ್ಯ ಪದ್ಧತಿಯಲ್ಲಿಯೂ ಚಿಕಿತ್ಸಾ ವಿಧಾನಗಳು ಇವೆ. ಈ ಬಗ್ಗೆ ತಿಳಿಸಿಕೊಡಲಿದ್ದಾರೆ ಪಾರಂಪರಿಕ ಮತ್ತು ಸಿದ್ಧ ವೈದ್ಯರಾದ ಡಿ ಜೆ ರವಿಕುಮಾರ್ ಅವರು.